ಸ್ವಾಮಿ ಶರಣಂ. ಸಮಸ್ತ ayyappa ಭಕ್ತರಿಗೆ ಶುಭವಾಗಲಿ. ನೂತನ ವರ್ಷ ಇವತ್ತು ಪ್ರಾರಂಭ ಆಗಿದೆ. ಈ ಹೊಸ ವರ್ಷದಲ್ಲಿ ದೇಶದಾದ್ಯಂತವಾಗಿ ಪ್ರಪಂಚದಲ್ಲಿ ನಾನಾ ಕಡೆಗಳಲ್ಲಿ ಇರುವಂಥ ಎಲ್ಲ ayyappa ಭಕ್ತರಿಗೂ ಶುಭವಾಗಲಿ. ಹೊಸ ವರ್ಷದ ಶುಭಾಶಯಗಳು. ಈ ಪ್ರಪಂಚದಲ್ಲಿ ಯಾವುದೇ ಕಾಯಿಲೆಗಳಿಲ್ಲದೆ ಜನರೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ. ayyappa ನ ಕೃಪೆ ಎಲ್ಲರಿಗೂ ದೊರಕಲಿ. ಸಮಾಧಾನ, ಶಾಂತಿ, ನೆಮ್ಮದಿ ಪ್ರತಿಯೊಬ್ಬ ayyappa ಭಕ್ತರ ಮನೆಯಲ್ಲಿ ಬೆಳಗಲಿ. ಸಮಸ್ತ ಜನ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಅಂತ ಈ ಸಮಯದಲ್ಲಿ ayyappa ನಲ್ಲಿ ಬೇಡಿಕೊಂಡು ನಿಮ್ಮೆಲ್ಲರಿಗೂ ನಾನು ವಿಶ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಶುಭವನ್ನು ಕೋರ್ತೀನಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.